You just always been the type to rush that. I've been laid back, yeah. I don't wanna skip steps, you know that. So if you're with it, then say yeah. I just need a little bit of patience. You need me, I know that you've been waiting. Dial my number twice, promise I'll pick up the line.
Hello friends, ಇವತ್ತೆಲ್ಲ ಟೋಟಲಾಗಿ ಒಂದು 11 ಅಕ್ಕಿ ಹಾಕ್ತೀನಿ ಫ್ರೆಂಡ್ಸ್. ಇದರಲ್ಲಿ ಒಂದಕ್ಕಿಂತ ಒಂದು ಟಾಪ್ ಅಕ್ಕಿಗಳಿದೆ. ನಾನು ಹೇಳೋದು ಬಂದ್ಬಿಟ್ಟು ಮಿನಿಮಮ್ 7 ಗಂಟೆ ಆಡೇ ಆಡುತ್ತೆ. ಇದೇ ಅಕ್ಕಿಗಳಲ್ಲಿ 5.5 ಗಂಟೆ ಆಡಿರೋದು ಇದೆ, 9 ಗಂಟೆ ಮೇಲೆ ಆಡಿರೋ ಅಕ್ಕಿಗಳು ಇದೆ. ಆದರೆ ನಿಮ್ಮ ಹತ್ರ ಮಿನಿಮಮ್ 7 ಗಂಟೆ ಬಂದೇ ಬರುತ್ತೆ. ಹೊಸ ಶೋಕ್ದಾರ್ಗಳಿಗೆ ಈಸಿಯಾಗಿ ಹಕ್ಕಿ ಸಿಗಲಿ, ಅಕ್ಕಿ ಬಿಡ್ಕೊಳ್ಳೋಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು ಕೊಡ್ತಾ ಇರೋದು ಇದು. ಒಂದಕ್ಕಿಂತ ಒಂದು ಐಶೈನ್ ಟಾಪ್ ಆಗಿರುತ್ತೆ, ಒಂದಕ್ಕಿಂತ ಒಂದು ಅಕ್ಕಿ ಟಾಪ್ ಆಗಿರುತ್ತೆ. ಇದರಲ್ಲಿ HMT ರೇಗ್ತಾರಿದೆ, ಚಿಟ್ಟೆ ತಾಮ್ರಲ್ಲಿದೆ, ಕೈರಾಚೀನಿಗಳಿದೆ, ಆಮೇಲೆ ಸುರ್ಮೈ ಇದೆ, ಕುಲ್ಮೈ ಇದೆ, ಗುಲ್ದಾರ್ ಇದೆ, ಕವಾ ಗುಲ್ದಾರ್ ಇದೆ, ಲಾಲ್ಕಟ್ ಮಕ್ಷಿ ಇದೆ, ಕತಂಗಳಿದೆ. ಇಷ್ಟಕ್ಕಿದೆ. ವಿಡಿಯೋ ಎಂಡ್ ತನಕ ನೋಡಿ. ಒಂದಕ್ಕಿಂತ ಒಂದು ಟಾಪ್ ಕ್ಲಾಸ್ ಅಕ್ಕಿ ಹೊಸ ಶೋಕ್ದಾರ್ಗಳಿಗೆ ಬಿಡ್ಕೊಳ್ಳೋಕ್ಕೆ ಈಸಿ ಆಗಲಿ ಅಂತ ಕೊಡ್ತಾ ಇರೋದು. ಇವು ಶೇಪ್ಗಳು ನೋಡ್ಕೊಳ್ಳಿ, ನಿಮಗೆ ಇಲ್ಲೇ ಗೊತ್ತಾಗುತ್ತೆ ಅಕ್ಕಿಗಳು ಒಂದಕ್ಕಿಂತ ಒಂದು ಹೆಂಗೆ ಕಾಣುತ್ತೆ ಅಂತ. ಕತ್ತು ಭಾಗ ಅಗಲ ಇರುತ್ತೆ, ಎದೆಗಳು ಅಗಲ ಇರುತ್ತೆ, ಎದ್ದು ನಿಂತ್ಕೊಳ್ಳುತ್ತೆ. ಒಂದಕ್ಕಿಂತ ಒಂದು ಅಕ್ಕಿ ಸೂಪರ್ ಆಗಿದೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಎಂಡ್ ತನಕ ನೋಡಿ. ನಿಮ್ಗೆ ಯಾವುದೇ ಅಕ್ಕಿ ಬೇಕು ಅಂದ್ರೂ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಬೇಗ ಬೇಗ ಸೇಲ್ ಆಗುತ್ತೆ. ಮಿನಿಮಮ್ 7 ಗಂಟೆ ಒಂದೊಂದು ಅಕ್ಕಿನೂ ಆಡೇ ಆಡುತ್ತೆ ಫ್ರೆಂಡ್ಸ್. ಇದು 1.5 ದಸ್ತದ್ದು ಕತಂಗ್ ಗಂಡು. ಹೋದ ವರ್ಷ ಒಂದು 5ರಿಂದ 5.5 ಗಂಟೆ ಆಡಿರೋ ಅಕ್ಕಿ ಇದು ಪಟ್ಟ ಅಲ್ಲಿ. ಈ ವರ್ಷ ಈಸಿಯಾಗಿ 7 ಗಂಟೆ ಮೇಲೆ ಬರುತ್ತಿದ್ದು. ಸರಕಣಿ ಜಾಸ್ತಿ ಇರುತ್ತೆ. ಬಾಜಿ ಬಂದ್ಬಿಟ್ಟು 7-8 ಬಾಜಿ ಮಾಡುತ್ತೆ. ದೂರಾಪರ ಬಂದ್ಬಿಟ್ಟು ಒಂದು 10-15 ನಿಮಿಷ ದೂರಾಪರ ಬರುತ್ತೆ.
ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ. ಇವಾಗ ಒಂದೂವರೆ ದಸ್ತದ ಅಕ್ಕಿ ಇದು. ಹೋದ ವರ್ಷ ಒಂದು 5 ಕಲ್ಲಿ 6 ಕಲ್ಲಲ್ಲಿ ಆಡಿದ ಅಕ್ಕಿ ಇದು. ಇವಾಗ ಒಂದೂವರೆ ದಸ್ತದ ಅಕ್ಕಿ ಇದು. ತುಂಬ ಚೆನ್ನಾಗಿದೆ ಆಟ ಇದರಲ್ಲಿ. ಇದ್ರದ್ದು ಕಣ್ಣು ಎಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಆಗಿರುತ್ತೆ. ಟಾಪ್ 1 ಐಶನಲ್ಲಿ ಇರುತ್ತೆ ಇದು. ಇವಾಗ ಏನು ಕತಂಗ್ ತೋರಿಸ್ದೆ, ಬಾಲ ಶೇಪ್ ನೋಡ್ಕೊಳ್ಳಿ, ರೆಕ್ಕೆ ನೋಡ್ಕೊಳ್ಳಿ, ವೈಬ್ರೇಷನ್ನು ಸಿಕ್ಕಾಪಟ್ಟೆ ವೈಬ್ರೇಷನ್ ಇರುತ್ತೆ. ವೈಬ್ರೇಷನ್ ನೋಡ್ಬೋದು, ಸಿಕ್ಕಾಪಟ್ಟೆ ವೈಬ್ರೇಷನ್ ಇರುತ್ತೆ. ಮೀಡಿಯಮ್ ಲೆಂತ್ ಅಕ್ಕಿ, ಬಣ್ಣ ನೋಡ್ಕೊಳ್ಳಿ, ಕತಂಗ್ ಬಣ್ಣ, ಮೀಡಿಯಮ್ ಲೆಂತ್ ಅಕ್ಕಿ. ತಲೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಮೀಡಿಯಮ್ ಸೈಜ್ ಚೊಂಚು. ಕಣ್ಣಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಟಾಪ್ ಕ್ಲಾಸು. ಬಿಡ್ಕೊಳ್ಳೋಕ್ಕೆ, ಜಾತಿ ಮಾಡ್ಕೊಳ್ಳೋಕ್ಕೆ ಒಳ್ಳೆ ಕಣ್ಣಿದು. ವೈಬ್ರೇಷನ್ ನೋಡಿ ಮಾಡ್ತಾನೆ ಇರುತ್ತೆ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡಿ, ಅಗ್ಲ ಇದೆ, ಎದ್ದಿ ಕಾಣತ್ತೆ. ಔಟ್ರಿಂಗು ಗ್ರೇ ಇದೆ, ಎದ್ದಿ ಕಾಣತ್ತೆ. ಅನಾರಿ ಅನ್ನೋದು ತೀರಾ ಕಮ್ಮಿ ಇದೆ, ಲೈಟ್ ಆಗಿದೆ, ಹರಡ್ಕೊಂಡಿದೆ, ದೂರ ದೂರ ಇದೆ. ಫ್ರೆಂಡ್ಸ್, ಇದು ಕವ್ವಾ ಗುಲ್ದಾರು, ತುಂಬಾ ಟಾಪ್ ಅಕ್ಕಿ. ಹೋದ ವರ್ಷ 8:30 9 ಗಂಟೆ ತನಕ ಆಡಿದೆ. ನಿಮ್ಮ ಹತ್ರ ಮಿನಿಮಮ್ ಅಂತೂ 7 ಗಂಟೆ ಆಡೇ ಆಡುತ್ತೆ. ಕವ್ವಾ ಗುಲ್ದಾರು ನೋಡೋಕೆ ಜಾಕ್ ಥರ ಕಾಣಿಸುತ್ತೆ, ಆದರೆ ಕವ್ವಾ ಗುಲ್ದಾರ್ ಇದು. 2 ದಸ್ತದ ಗಂಡು, ಬಿಡ್ಕೊಳ್ಳೋಕೆ ಒಳ್ಳೆ ಅಕ್ಕಿ. ಫುಲ್ ರೆಕ್ಕೆ ಇದೆ, ರೆಕ್ಕೆ ಕಟ್ಟಿದ್ದೀವಿ, ಫುಲ್ ರೆಕ್ಕೆ ಇದೆ ಇದಕ್ಕೆ. ಆರಾಮಾಗೆ 7 ಗಂಟೆ ಅಂತೂ ಈಸಿಯಾಗಿ ಆಡಿಸ್ಕೊಬೋದು ಇದರಲ್ಲಿ. 8:30 9 ಗಂಟೆಯಲ್ಲಿ ಆಡಿದೆ ಹೋದ ವರ್ಷ. ಅದು ನೀಟಾಗಿ ರೆಡಿ ಮಾಡ್ಕೊಂಬಂದರೆ 9 ಗಂಟೆ ಮೇಲೆ ಬಿಡ್ಕೊಬೋದು. ಆದರೆ ಮಿನಿಮಮ್ 7 ಗಂಟೆ ಆಡೇ ಆಡುತ್ತೆ ಕವ್ವಾ ಗುಲ್ದಾರ್ ಗಂಡು. ಫ್ರೆಂಡ್ಸ್, ಇವಾಗ ಏನು ಕವ್ವಾ ಗುಲ್ದಾರ್ ತೋರಿಸ್ದೆ, ಚಡಿ ಬಾಲ, ಲಾಲ್ ಕಟ್ಟೆಲ್ಲ ಹೆವಿ ಇರುತ್ತೆ. ಇಲ್ಲಿ ನೋಡ್ಬೋದು, ಲಾಲ್ ಕಟ್ಟೆಲ್ಲ ಹೆವಿ ಬರುತ್ತೆ. ರೆಕ್ಕೆ ಕಟ್ಟಿದ್ದೀವಿ, ಲಾಲ್ ಕಟ್ಟೆಲ್ಲ ತುಂಬ ಹೆವಿ ಬರುತ್ತೆ. ಚೂಪ್ ತಿರಿ, ಉದ್ದ ತಿರಿ, ಲಾಸ್ಟ್ 3 ತಿರಿ ನೋಡಿ, ಎಲ್ಲ ಒಂದೇ ಸೈಜ್ ಇರುತ್ತೆ.
ಕಪ್ಪು ಗುಲ್ದಾರ್ ಇದು. ಬಿಡ್ಕೊಳ್ಳೋಕ್ಕೆ ಟಾಪ್ ಕ್ಲಾಸ್ ಅಕ್ಕಿ ಇದು. ಲೆಂತು, ಎದೆ ಶೇಪು, ಸೈಜು ಎಲ್ಲ ನೋಡ್ಕೊಳ್ಳಿ. ಫುಲ್ಲು ಕಪ್ಪು ಬಣ್ಣ ಇರತ್ತೆ. ಕವಾ ಗುಲ್ದಾರ್ ಇದು. ತಲೆ ಶೇಪ್ ನೋಡ್ಕೊಳ್ಳಿ, ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು. ಫ್ರೆಂಡ್ಸ್, ಇವಾಗ ಏನು ಕವಾ ಗುಲ್ದಾರ್ ತೋರಿಸ್ದೆ, ಕಣ್ಣಲ್ಲಿ ಟಾಪ್ ಕ್ಲಾಸ್ I shine, full Badami shade ಕಣ್ಣಿದು. ಪುತ್ಲಿ ಸುತ್ತಲೂ ನೋಡ್ಬೋದು, ಕಾರ್ಬನ್ ಶೇಡು ಅಗ್ಲ ಎದ್ದಿ ಕಾಣುತ್ತೆ. ವೈಬ್ರೇಷನ್ನು ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡುತ್ತೆ. ಅನಾರಿ ಅನ್ನೋದು ಪಿಂಕಿಶ್ ಅನಾರಿ ಲೈಟಾಗಿದೆ, ಹರಡ್ಕೊಂಡಿದೆ. ಔಟ್ರಿಂಗು ಗ್ರೇ ಕಲರಲ್ಲಿದೆ. ವೈಬ್ರೇಷನ್ ನೋಡ್ಬೋದು, ಮಾಡ್ತಾನೆ ಇರುತ್ತೆ ವೈಬ್ರೇಷನ್ನ. ಇದು ಕವಾ ಗುಲ್ದಾರ್ ಗಂಡು. ಫ್ರೆಂಡ್ಸ್, ಇದು ಚಿಟ್ಟೆ ತಾಮ್ರಾಲು. ಇದರಲ್ಲಿ ಕೆಂಪು, ಕಪ್ಪು, ಬಿಳೆ ಮೂರು ಬಣ್ಣನೂ ಇರುತ್ತೆ. ಎರಡು ದಸ್ತದ ಗಂಡಿದು ಚಿಟ್ಟೆ ತಾಮ್ರಾಲು. ತುಂಬ ಹಳೆ ಲೈನ್ದು ಒಂದು ಲೈನ್ ಹೆಸರೇ ಇದೆ ಇದಕ್ಕೆ, ಚಿಟ್ಟೆ ತಾಮ್ರಾಲ್ಗಳಿಗೆ. ಆ ಲೈನಲ್ಲಿ ಮಾಡಿಸಿರೋದು. 8 ಗಂಟೆ ಮೇಲಾಡಿರೋ ಅಕ್ಕಿ ಇದು. 7 ಗಂಟೆ ಮಿನಿಮಮ್ ಆಡೇ ಆಡತ್ತೆ. ಅದು ಸ್ಟ್ಯಾಂಡಿಂಗ್ ಸ್ಟೈಲು, ಗುಂಡು ತಲೆ, ಗಿಡ್ಡಿ ಚೊಂಚು ಇವೆಲ್ಲ ನೋಡ್ಕೊಳ್ಳಿ. ಟಾಪ್ ಕ್ಲಾಸು ಚಿಟ್ಟೆ ತಾಮ್ರಲ್ ಗಂಡಿದು. ಕಂಟ್ರೋಲ್ ಬಾಜಿ ಇದು. ಪಲ್ಲ ಒಂದು 20-25 ನಿಮಿಷ ಪಲ್ಲ ಹೋಗುತ್ತೆ. ಮೀಡಿಯಂ ಕೈ ಅಕ್ಕಿ. ಫ್ರೆಂಡ್ಸ್, ಇವಾಗ ಏನು ಚಿಟ್ಟೆ ತಾಮ್ರಲ್ಲಿ ತೋರಿಸ್ದೆ, ಚಡಿ ಬಾಲ ನೋಡ್ಬೋದು ಶೇಪ್ನ. ಚುಪ್ ತಿರಿ, ಉದ್ದ ತಿರಿ, ಮೂರು ತಿರಿನೂ ಒಂದೇ ಸೈಜ್ ಇದೆ. ಫುಲ್ ರೆಕ್ಕೆ ಇದೆ ನೋಡಿ. ಚಿಟ್ಟೆ ತಾಮ್ರಲ್ ಅಂತ ಏನಕ್ಕೆ ಕೇಳಿದೆ ಅಂದರೆ, ಕೆಂಪು, ಕಪ್ಪು, ಬಿಳಿ ಎಲ್ಲ ಕಡೆನೂ ಇರುತ್ತೆ. ಹಳೇ ಲೈನ್ ಅಕ್ಕಿ ಇದು. ತುಂಬಾ ಟಾಪ್ ಕ್ಲಾಸ್ ಲೈನ್ ಅಕ್ಕಿ ಇದು. ಒಳ್ಳೆ ಜಾತಿ ಇದು. ರೆಕ್ಕೆ ಎರಡು ಸೈಡೂ ಫುಲ್ ಇದೆ. ಇದರಲ್ಲೂ ಅಷ್ಟೇ ಮೂರು ತಿರಿನೂ ಸೇಮ್ ಲೆಂತ್ ಬರುತ್ತೆ. ಲೆಂತು, ಎದೆ ಸೈಜು ಎಲ್ಲ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಅಕ್ಕಿ ಇದು. ಗುಂಡು ತಲೆ, ಮೀಡಿಯಮ್ ಸೈಜ್ಗಿಂತ ಚಿಕ್ಕ ಚೊಂಚು, ತಲೆ ಶೇಪ್ ನೋಡ್ಬೋದು. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಟಾಪ್ ಕ್ಲಾಸ್ ಐಶನ್ ಇರತ್ತೆ ಇದು. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು, ಕಪ್ಪು ಕಾರ್ಬನ್ ಶೇಡು ಮತ್ತು ಒಡಕ್ಲು ಏನು ಸ್ಟಾರ್ಟ್ ಆಗಿದೆ, ಆ ಒಡಕ್ಲು ಇನ್ನೂ ಜಾಸ್ತಿ ಆಗುತ್ತೆ. ವೈಬ್ರೇಷನ್ ಚೆನ್ನಾಗಿ ಮಾಡುತ್ತೆ. ಔಟ್ರಿಂಗ್ ಬ್ಲ್ಯಾಕ್ ಡಾರ್ಕ್ ಆಗಿದೆ. ಅನಾರಿ ಅನ್ನೋದು ತೀರಾ ಪಿಂಕಿಶ್ ಅನಾರಿ, ಲೈಟಾಗಿ ಹರಡ್ಕೊಂಡಿದೆ. ಬಿಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆ ಹಕ್ಕಿ ಇದು.
ಫ್ರೆಂಡ್ಸ್, ಇದು ಲಾಲ್ ಕಟ್ ಗುಲ್ದಾರ್ ಗಂಡು. ಇದೂ ಅಷ್ಟೇ ಹಳೆ ಲೈನಲ್ಲಿ ಮಾಡಿಸಿರೋದು. ದೇಡ್ಪಟ್ ನೋಡ್ಬೋದು ಇಲ್ಲಿ, ಧೂಮಾದು ಸಬ್ಜಾದು ದೇಡ್ಪಟ್ ಬರುತ್ತೆ. ಹಳೆ ಲೈನ್ ಅಕ್ಕಿ ಇದು. ಟಾಪ್ ಅಂದರೆ ಟಾಪ್ ಕ್ಲಾಸ್ ಅಕ್ಕಿ ಇದು. ನಾನು ತೋರಿಸ್ತೀನಿ. ಈ ಗಂಡೆನೇ 8, 8.5 ಗಂಟೆಲ್ಲ ಆಡಿದೆ. ಮಿನಿಮಮ್ ಇವತ್ತು ಹಾಕ್ತಾರೋ ಅಕ್ಕಿಗಳು 7 ಗಂಟೆ ಆಡೇ ಆಡುತ್ತೆ. ಈ ಗಂಡು 8:30, 9 ಗಂಟೆ ಆಡಿದೆ. ನಾನು ಇವತ್ತು ಹಾಕ್ತಾ ಇರೋದು ಬಂದ್ಬಿಟ್ಟು ನಿಮ್ಮ ಮನೆಗಳಲ್ಲಿ 7 ಗಂಟೆ ಅಂತೂ ಮಿನಿಮಮ್ ಆಡುತ್ತೆ. ಲಾಲ್ ಕಟ್ಟು ಗುಲ್ದಾರು ಟಾಪ್ ಕ್ಲಾಸ್ ಅಕ್ಕಿ. ಪಲ್ಲ ಚೆನ್ನಾಗಿರುತ್ತೆ. ಒಂದು 20-25 ನಿಮಿಷ ಪಲ್ಲ ಹೋಗುತ್ತೆ. ಸರ್ಕನಿ ಬಾಜಿ ಹೆವಿ ಇರುತ್ತೆ. 2.5 ದಸ್ತದ ಗಂಡಿದು. ಬಿಡ್ಕೊಳ್ಳೋಕ್ಕೆ ತುಂಬ ಒಳ್ಳೆ ಅಕ್ಕಿ. ಚೋರಿ ಲೈನೆಲ್ಲ ತುಂಬ ಚೆನ್ನಾಗಿದೆ. ಫಿನಿಶಿಂಗ್ ಸಕ್ಕದಾಗಿ ಮಾಡುತ್ತೆ. ಗೇಟ್ಲಿ ಜಾಸ್ತಿ ಇರುತ್ತೆ. ಲಾಲ್ ಕಟ್ ಗುಲ್ದಾರ್ ಇದು. ಫ್ರೆಂಡ್ಸ್, ಇವಾಗ ಏನು ಲಾಲ್ ಕಟ್ ಗುಲ್ದಾರ್ ತೋರಿಸ್ದೆ, ಚಡಿ ಬಾಲ ಇದು. ತಿರಿ ಎಲ್ಲ ಹೊಡೆದಿದ್ದೀವಿ. ಹೆವಿ ವೈಬ್ರೇಷನ್ ಬರುತ್ತೆ. ನೀವು ನೋಡ್ಬೋದು ವೈಬ್ರೇಷನ್ನು, ಹೆವಿ ವೈಬ್ರೇಷನ್ ಬರುತ್ತೆ. ಲಾಲ್ ಕಟ್ಟು ಅಷ್ಟೇ ಹೆವಿ ಆಗಿರುತ್ತೆ. ಲಾಲ್ ಕಟ್ಟು ವೈಬ್ರೇಷನ್ ನೋಡ್ಕೊಳ್ಳಿ, ಹೆವಿಯಾಗಿ ವೈಬ್ರೇಷನ್ ಮಾಡ್ತಾನೆ ಇರುತ್ತೆ. ರೆಕ್ಕೆ ಎಲ್ಲ ಕಿತ್ಕೊಡ್ಬೇಕು. ಇದಕ್ಕೆ ದೇಡ್ಪಟ್ಟು ನೋಡಿ, ಧೂಮ ಮತ್ತು ಸಬ್ಜಾ ಥರ ದೇಡ್ಪಟ್ಟು ಬರುತ್ತೆ. ಮೇಲೂ ಬರುತ್ತೆ, ಕೆಳಗಡೆನೂ ಬರುತ್ತೆ. ತುಂಬ ಒಳ್ಳೆ ಅಕ್ಕಿ ಇದು. ಲೆಂತು ನೋಡ್ಕೊಳ್ಳಿ, ಎದೆ ಶೇಪ್ ನೋಡ್ಕೊಳ್ಳಿ, ಅದ್ರದ್ದು ಫಾರ್ಮೆಟ್ ನೋಡ್ಕೊಳ್ಳಿ. ಎದೆ ನೋಡಿ ಎಷ್ಟು ಅಗಲ ಇದೆ, ಚೆನ್ನಾಗಿದೆ ಅಕ್ಕಿ. ತಲೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಗುಂಡು ತಲೆ, ಮೀಡಿಯಮ್ ಸೈಜು ಚೊಂಚು. ಇವಾಗ ಏನು ಗುಲ್ದಾರ್ ಗಂಟು ತೋರಿಸ್ದೆ, ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಟಾಪ್ ಆಗಿರುತ್ತೆ ಕಣ್ಣು. ಫುಲ್ಲು ಬಾದಾಮಿ ಶೇಡ್ ಕಣ್ಣಿದು. ಪುತ್ಲಿ ಸುತ್ತಲೂ ನೋಡ್ಬೋದು, ಕಾರ್ಬನ್ ಶೇಡು ಅಗ್ಲ ಇದೆ, ಎದ್ದಿ ಕಾಣುತ್ತೆ, ವೈಬ್ರೇಷನ್ ಮಾಡ್ತಾನೆ ಇರುತ್ತೆ. ಅನಾರಿ ಅನ್ನೋದು ಏನು ಪಿಂಕಿಶ್ ಅನಾರಿ ಹರಡ್ಕೊಂಡಿದೆ, ಚುಕ್ಕೆ ಚುಕ್ಕೆ ಇದೆ, ಅದೆಲ್ಲ ಕಪ್ಪಗೆ ಟರ್ನ್ ಆಗುತ್ತೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. 7 ಗಂಟೆ ಮಿನಿಮಮ್ ಕಣ್ಣು ಮುಚ್ಕೊಂಡು ಆಡಿಸ್ಕೊಬೋದು ಈ ಅಕ್ಕಿನ. ಇದು ನಾನು ಮೈಸೂರು ಕಡೆಯಿಂದ ತರಿಸಿದ್ದು ಕೈರಾ ಚಿಲ್ಲಿ ಲೈನು. ಇದರಲ್ಲಿ ಪಲ್ಲ ಬಂದ್ಬಿಟ್ಟು 30ರಿಂದ 40 ನಿಮಿಷ ಪಲ್ಲ ಹೋಗುತ್ತೆ. ಸಕ್ಕ ದೂರ ಪರ ಆರತ್ತೆ ಅಕ್ಕಿ ಇದರಲ್ಲಿ. ಚೋರಿ ಲೈನಲ್ಲೂ ಅಷ್ಟೇ, ಒಂದು 10 ದಿನ 15 ದಿನದಲ್ಲಿ ಕಳ್ಳ ಮಾಡ್ಕೊಂಬಿಡ್ಬೋದು. ಕೈರಾ ಚೀನಿಗಳಿದು ನಾನು ತೋರಿಸ್ತೀನಿ. ಕೆಳಗಡೆ ದೇಟ್ಪಟ್ಟು ನೋಡಿ ಚೀನಿದು, ಮೇಲೆಲ್ಲ ಬೂರಿದು ಮಾರ್ಕಿಂಗ್ ಬರುತ್ತೆ ಇದಕ್ಕೆ. ಇದರಲ್ಲಿ ಬಾಜಿನೂ ಅಷ್ಟೇ, ಎದ್ದು ನಿಂತ್ಕೊಂಡ್ರೆ ಒಂದು 5-6 ಹೊಡೆಯುತ್ತೆ, ಹೊಡೆದು ಹೊಡೆದಂಗೆ ಮೇಲಾಗತ್ತೆ. ಸ್ವಲ್ಪ ಮೇಲ್ಕೈ ಅಕ್ಕಿ ಇದು. ಆಟ ಮಾತ್ರ ತುಂಬ ಚೆನ್ನಾಗಿರುತ್ತೆ. ದೂರ ಪರ ಅಂತೂ ಸಿಕ್ಕಾಪಟ್ಟೆ ಹೋಗಿ ಬರುತ್ತೆ ಇದು ಕೈರಾ ಚೀನಿ ಲೈನ್ ಇದು.
ಮೇಲೆಲ್ಲ ನೋಡ್ರೆ ಬೂರಿ ಥರ ಇರುತ್ತೆ, ಕೆಳಗಡೆ ಚೀನಿ ಬಣ್ಣ. ಆ ತಲೆ ಶೇಪು, ಕತ್ತು ಭಾಗ ಅದೆಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ಅಕ್ಕಿ. ಅದು ಸ್ಟ್ಯಾಂಡಿಂಗ್ ಸ್ಟೈಲು ನೋಡಿ, ಬೂರಿದ ಬಣ್ಣ ಇರುತ್ತೆ ಇದಕ್ಕೆ, ಸೇಮ್ ಬೂರಿ ಥರ ಕಾಣುತ್ತೆ ಮೇಲಿಂದ. ಫ್ರೆಂಡ್ಸ್, ಲೆಂತು, ನಿಂತ್ಕೊಳ್ಳೋ ಸ್ಟೈಲು ಎಲ್ಲ ನೋಡ್ಕೊಳ್ಳಿ, ತುಂಬಾ ಕ್ಲಾಸ್ ಆಗಿರುತ್ತೆ. ಮೇಲೆ ಬೂರಿ ಥರ ಬಣ್ಣ ಇರುತ್ತೆ, ಕೆಳಗಡೆ ಚೀನಿ ಥರ ಇದೆ, ಮೇಲೆ ಬೂರಿ ಬಣ್ಣಗಳಿರುತ್ತೆ. ಇದು ಕೈರಾ ಚೀನಿ ಇದು. ಫ್ರೆಂಡ್ಸ್, ಇವಾಗ ಏನು ಕೈರಾ ಚೀನಿ ಗಂಟು ತೋರಿಸ್ದೆ, ಚಡಿ ಬಾಲ, ಬಾಲ ಶೇಪ್ ನೋಡ್ಕೊಳ್ಳಿ, ಚುಪ್ತಿರಿ ಉದ್ದಾತಿರಿ, ರೆಕ್ಕೆ ಎಲ್ಲ ಕಿತ್ಕೊಡ್ಬೇಕು. ಬಣ್ಣ ನೋಡಿ ನಾನು ತೋರಿಸ್ತೀನಿ. ಎರಡು ಸೈಡನ್ನು ಚುಪ್ತಿರಿ ಉದ್ದಾತಿರಿ. ವೈಬ್ರೇಷನು ಅಷ್ಟೇ ಒಳ್ಳೆ ವೈಬ್ರೇಷನ್ ಮಾಡುತ್ತೆ. ಲೆಂತು ಅಷ್ಟೇ ಜಾಸ್ತಿ ಲೆಂತ್ ಇರುತ್ತೆ. ಬಣ್ಣ ನೋಡಿ ಬೂರಿ ಥರ ಕಾಣುತ್ತೆ. ಈ ಕಡೆ ಚೀನಿದು ದೇಟ್ಪಟ್ಟು ಬರುತ್ತೆ, ಕೆಳಗಡೆ ಚೀನಿ ದೇಟ್ಪಟ್ಟು ಬರುತ್ತೆ. ಬಾಲನ ನೋಡಿ ಫ್ರೆಂಡ್ಸ್ ಹೆಂಗೆ ಎತ್ತಿಕೊಳ್ಳುತ್ತೆ. ಬಾಲ ನೋಡ್ಕೊಳ್ಳಿ, ಸಕ್ಕತ್ತಾಗಿ ಎತ್ತಿಕೊಳ್ಳುತ್ತೆ. ತಲೆ ಶೇಪ್ ನೋಡ್ಕೊಳ್ಳಿ. ಚೊಂಚು ಸ್ವಲ್ಪ ಉದ್ದ ಇರುತ್ತೆ ಚೊಂಚು. ಕಣ್ಣಲ್ಲಿ ನೋಡಿ, ಇದನ್ನು ಟಾಪ್ ಕ್ಲಾಸ್ ಐಶೇನು, ಚೋರಿ ಲೈನೆಲ್ಲ ಕ್ಲಾಸಿಕ್ ಆಗಿರುತ್ತೆ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಫುಲ್ ಅಗ್ಲ ಇದೆ, ಹರಡ್ಕೊಂಡಿದೆ, ಎದ್ದಿ ಕಾಣುತ್ತೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಅದು ಅಷ್ಟೇ ಎದ್ದಿ ಕಾಣುತ್ತೆ. ಇದರಲ್ಲಿ ಏನು ಕ್ರ್ಯಾಕ್ಸ್ ಇದೆ ಇವಾಗ, ಆ ಕ್ರ್ಯಾಕ್ಸ್ ಎಲ್ಲ ಇನ್ನೂ ವಯಸ್ಸಾಗ್ತಾ ಆಗ್ತಾ ಕಪ್ಪುಗೆ ಚುಕ್ಕೆಗಳಿಗೆ ಟರ್ನ್ ಆಗುತ್ತೆ. ಇದೇನು ಪಿಂಕಿಶ್ ಅನಾರಿ ಇದೆ ಅದು ನೋಡಿ, ಅದು ಎಷ್ಟು ಹರಡ್ಕೊಂಡಿದೆ, ಅದು ವಯಸ್ಸಾದ್ಮೇಲೆ ಇನ್ನು ಕಪ್ಪುಗೆ ಟರ್ನ್ ಆಗುತ್ತೆ. ಬಿಡ್ಕೊಳ್ಳೋಕ್ಕೆ ಸೂಪರ್ ಅಕ್ಕಿ ಇದು. ಈ ದೂರ ಪಾರ ಹೋಗಿ ಬರೋ ಅಕ್ಕಿಗಳನ್ನ ಲೈಕ್ ಮಾಡೋರಿಗೆ ತುಂಬ ಇಷ್ಟ ಆಗುತ್ತೆ. ಅಗ್ಲ ಕಣ್ಣಿದು. ಫ್ರೆಂಡ್ಸ್, ಇದು HMT poot. ಇದು HMT ಪೂಟು, ಹೆವಿ ವೈಬ್ರೇಷನ್ನು. ಇದಲ್ಲೂ ಅಷ್ಟೇ ಅಕ್ಕಿ 8 ಗಂಟೆ ಅಂತೂ ಆರಾಮಾಗಿ ಆಡ್ಕೊಳತ್ತಿದ್ದು, 8 ಗಂಟೆ ಮೇಲೆ ಆಡ್ಕೊಳತ್ತೆ. ಮಿನಿಮಮ್ ನಿಮ್ಮ ಮನೇಲಿ 7 ಗಂಟೆ ಆಡೇ ಆಡುತ್ತೆ. ತುಂಬಾ ಚೆನ್ನಾಗಿರೋ ಕ್ಲಾಸಿಕಲ್ ಮಾಡಿಸಿರೋದು, ಕ್ಲಾಸಿಕ್ HMTಗಳಲ್ಲಿ ಮಾಡಿಸಿರೋದು. 2 ಅರ್ಧಸ್ತದ ಗಂಡಿದು, ಫುಲ್ ರೆಕ್ಕೆ ಇದೆ, ರೆಡಿಯಾಗಿದೆ ಅಕ್ಕಿ, ರೆಡಿಯಾಗಿ ಬಿಡ್ಕೊಬೋದು. HMT ರೇಗ್ದಾರ್ಗಳಲ್ಲಿ ಮಾಡಿಸಿರೋದು. ತುಂಬಾ ಒಂಥರ ಜೋಶಲ್ಲಿರುತ್ತೆ ಅಕ್ಕಿ ಯಾವಾಗಲೂ ಇದು. ಎದೆ ನೋಡ್ಬೋದು, ಅಗ್ಲ ಇದೆ, ಗಿಡ್ಡಿ ಕಾಲುಗಳು, ತಲೆ ಶೇಪ್ ನೋಡಿ ಒಂಥರ ಎದ್ದಿ ಕಾಣುತ್ತೆ ನೋಡಿ, ಕಣ್ಗಳು ಎದ್ದಿ ಕಾಣುತ್ತೆ. ದೂರದಿಂದ ನೋಡ್ರೆ ಕಣ್ಣು ಎದ್ದಿ ಕಾಣುತ್ತೆ. ಇದು HMTಗಳಲ್ಲಿ ಮಾಡಿಸಿರೋದು ಇದು.
ಫ್ರೆಂಡ್ಸ್, ಇವಾಗ ಏನು HMT ಗಂಡು ತೋರಿಸ್ದೆ, ಚಡಿ ಬಾಲ, ಬಾಲ ಶೇಪ್ ನೋಡ್ಬೋದು. ಸಖತ್ತು ಹಿಡ್ದು ಹಿಡ್ಕೊಳತ್ತೆ ಬಾಲಾನ. ತಿರಿಗಳು ನೋಡ್ಕೊಳ್ಳಿ, ಇದು ಬರ್ತಾ ಇದೆ ತಿರಿ ಇನ್ನು. ಅದು ಬಿಟ್ಟು ನೋಡ್ಕೊಳ್ಳಿ, ಚೂಪ್ ತಿರಿ, ಉದ್ದ ತಿರಿ, ವೈಬ್ರೇಷನ್ ಹೆವಿ ವೈಬ್ರೇಷನ್ ಬರುತ್ತೆ ಇದರಲ್ಲಿ. ನೋಡಿ, ಎಲ್ಲ ಚೂಪ್ ತಿರಿ, ಉದ್ದ ತಿರಿ. ಇದಲ್ಲಿ ನೋಡಿ ಫ್ರೆಂಡ್ಸ್, 10ನೇ ತಿರಿಗಿಂತ 9ನೇ ತಿರಿ ಸ್ವಲ್ಪ ಉದ್ದ ಬರುತ್ತೆ. ತಿರಿಗಳು ನೋಡ್ಬೋದು, ತುಂಬಾ ಚೂಪಾಗಿರೋ ತಿರಿಗಳು. ಲೆಂತ್ ವೈಸ್ ನೋಡಿ, ಒಳ್ಳೆ ಲೆಂತ್ ಇರುತ್ತೆ, ಅಗ್ಲ ಎದೆ, ರೇಗ್ದಾರ್ ಬಣ್ಣ, ಎದೆ ಅಗ್ಲ ಇರುತ್ತೆ. ತಲೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಗುಂಡು ತಲೆ ಬರುತ್ತೆ, ಮೀಡಿಯಮ್ ಸೈಜು ಚೊಂಚು. ಇದು ಕಣ್ಣಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಫುಲ್ಲು ಕ್ಲಿಯರು ಬಾದಾಮಿ ಶೇಡ್ ಕಣ್ಣು, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಅಗ್ಲ ಇದೆ. ಆ ಶೇಡ್ ಪಕ್ಕದಲ್ಲಿ ನೋಡಿ ಲೈಟಾಗಿ ಒಡಕಲು ಸ್ಟಾರ್ಟ್ ಆಗಿದೆ. ಅದು ಇದನ್ನ ವಯಸ್ಸಾಗ್ತಾ ಆಗ್ತಾ ಒಡಕಲು ಜಾಸ್ತಿ ಆಗುತ್ತೆ. ಔಟ್ರಿಂಗು ಗ್ರೇಲಿದೆ, ಕಣ್ಣು ತುಂಬ ಇದೆ, ಕಣ್ಣು ಸುತ್ತಲೂ ಇದೆ. ಆಡಿಸ್ಕೊಳ್ಳೋಕ್ಕೆ, ಬ್ರೀಡಿಂಗ್ ಮಾಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆ ಕ್ವಾಲಿಟಿ ಹಕ್ಕಿ ಇದು. ಕಣ್ಣು ನೋಡ್ಬೋದು ಎಷ್ಟು ಕ್ಲಿಯರಾಗಿ, ಎಷ್ಟು ಕ್ಲೀನಾಗಿದೆ ಅಂತ ಕಣ್ಣಿದ್ದು. ಫುಲ್ಲು ಬಾದಾಮಿ ಶೇಡ್ ಕಣ್ಣು, ಒಂಚೂರು ಅನಾರಿ ಇಲ್ಲ ಇದರಲ್ಲಿ. ವೈಬ್ರೇಷನು ಸಿಕ್ಕಾಪಟ್ಟೆ ಇರುತ್ತೆ ಫ್ರೆಂಡ್ಸ್. ಇದು ಕಪ್ಪು ಮಕ್ಷಿ ಇದು. ಇದೇ ಗಂಡು 9 ಗಂಟೆ ಚಿಲ್ಲರೆ ಆಡಿದೆ. ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು, ಗಿಡ್ಡಿ ಕಾಲುಗಳು ತುಂಬಾ ಚೆನ್ನಾಗಿ ಬಂದಿದೆ ಇದು. ಚೆನ್ನಾಗಿ ಬಂದಿದೆ ಈ ಗಂಡು. ಬ್ರೀಡಿಂಗಿಗೂ ಒಳ್ಳೆ ಅಕ್ಕಿ, ಬಿಡ್ಕೊಳ್ಳೋಕ್ಕೂ ಒಳ್ಳೆ ಅಕ್ಕಿ. ಚೋರಿ ಲೈನಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒಂದು 15 ದಿನದಲ್ಲಿ ರೆಡಿ ಮಾಡ್ಕೊಬೋದು. ಪಲ್ಲ ಬಂದು 30-35 ನಿಮಿಷ ಪಲ್ಲ ಹೋಗುತ್ತೆ. ಬಾಜಿ ಬಂದ್ಬಿಟ್ಟು 4-5 ಬಾಜಿ ಅಷ್ಟೇ, ಕಂಟ್ರೋಲ್ ಬಾಜಿ. ಹಕ್ಕಿ ಜಾಸ್ತಿ ಮೇಲಾಗಲ್ಲ, ಮನೆ ಉಚ್ಕೊಂಡೇ ಆಡತ್ತಿದ್ದು. ಮಕ್ಷಿ ಗಂಡು. ಇದು ನೋಡಿ ಫ್ರೆಂಡ್ಸ್, ಹಳೆ ಲೈನ್ಗಳಿಗೆ ಈ ತಲೆ ಮೇಲೆ ಒಂದು ಗ್ರೇ ಶೇಡ್ ಬರುತ್ತೆ. ಆ ತಲೆ ಮೇಲೆ ಕಾಣತ್ತೆ ನೋಡಿ, ಗ್ರೇ ಶೇಡ್ ಬರುತ್ತೆ ಹಂಗೆ. ಅದನ್ನ ತೋರಿಸ್ತೀನಿ ನಾನು. ಇದು ಮಕ್ಷಿ ಗಂಡಿದು. ಇವಾಗೇನು ಮಕ್ಷಿ ತೋರಿಸ್ತೆ, ಲಾಲ್ ಕಟ್ಟು, ಚಡಿ ಬಾಲ ನೋಡ್ಕೊಬೋದು. ಇಲ್ಲಿ ಬಾಲ ಶೇಪ್ ಎಲ್ಲ ಚಡಿ ಬಾಲ ಬರುತ್ತೆ. ಬಾಲ ಎಲ್ಲ ಕಿತ್ಕೊಡ್ಬೇಕಿದ್ದು. ಚೂಪ್ ತಿರಿ, ಉದ್ದ ತಿರಿ, ಲಾಲ್ ಕಟ್ ಅನ್ನೋದು ಹೆವಿ ಬರುತ್ತೆ. ವೈಬ್ರೇಷನ್ ನೋಡ್ಬೋದು, ಹೆವಿ ವೈಬ್ರೇಷನ್ ಬರುತ್ತೆ.
ವೈಬ್ರೇಷನ್ ನೋಡ್ಬೋದು, ಹೆವಿ ವೈಬ್ರೇಷನ್ ಎರಡು ಸೈಡನ್ನು. ತಿರಿ ಶೇಪ್ ನೋಡ್ಕೊಳ್ಳಿ, ಚೂಪ್ ತಿರಿ, ಉದ್ದ ತಿರಿ. ಆಮೇಲೆ ನಾನು ಏನು ಇವಾಗ ಆ ಗ್ರೇ ಶೇಡ್ ಹೇಳಿದೆ, ಇಲ್ಲಿ ಗೊತ್ತಾಗತ್ತೆ ನೋಡಿ, ಒಂದು ಗ್ರೇ ಶೇಡ್ ಇದೆ, ಅದು ಹಳೆ ಲೈನ್ಗಳಿಗೆ ಆ ಗ್ರೇ ಶೇಡ್ ಟಚ್ಚು ಜಾಸ್ತಿ ಬರುತ್ತೆ. ಹಕ್ಕಿದು ಲೆಂತು, ಎದೆ ಅಗ್ಲ ಎದೆ ಎಲ್ಲ ನೋಡ್ಕೊಳ್ಳಿ, ಶೇಪ್ ಎಲ್ಲ, ತಲೆ ಶೇಪ್ ನೋಡ್ಕೊಳ್ಳಿ, ಮೀಡಿಯಮ್ ಸೈಜ್ ಚೊಂಚು, ಕಣ್ಣಲ್ಲಿ ತುಂಬಾ ಚೆನ್ನಾಗಿದೆ. ನೋಡ್ಬೋದು ಕಣ್ಣಲ್ಲಿ ನೀವು. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಅಗ್ಲ ಇದೆ, ಎದ್ದಿ ಕಾಣುತ್ತೆ. ಲೈಟ್ ಬಾದಾಮಿ ಶೇಡ್ ಕಣ್ಣು, ಅನಾರಿ ಅನ್ನೋದು ಪಿಂಕಿಶ್ ಅನಾರಿ ಹರಡ್ಕೊಂಡಿದೆ, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಹಕ್ಕಿ ಇದು, ಆಡಿಸ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆ ಹಕ್ಕಿ ಫ್ರೆಂಡ್ಸ್. ಇದು ಒಳ್ಳೆ ಲೆಂತು ಸುರ್ಮೈ ಗಂಡಿದು, ಸುರ್ಮೈ ಗಂಡು ಸಖತ್ ಆಟ ಇದರಲ್ಲಿ, ದೂರಪಾರ ಸಿಕ್ಕಾಪಟ್ಟೆ ಹೋಗಿ ಬರುತ್ತೆ. ಪಲ್ಲ ಬಂದ್ಬಿಟ್ಟು 30ರಿಂದ 40 ನಿಮಿಷ ಪಲ್ಲ ಹೋಗಿ ಬರುತ್ತೆ. ಎರಡು ದಸ್ತದ ಗಂಡಿದು, ಸುರ್ಮೈ ಇದು, ರೋಷನ್ ಬಣ್ಣ, ಕ್ಲಾಸ್ 1 ಹಕ್ಕಿ ಇದು. ಇದು ಕಣ್ಣು ಬಂದ್ಬಿಟ್ಟು ಫುಲ್ಲು ಗ್ರೇ ಶೇಡ್ ಕಣ್ಣಿದು. ಟಾಪ್ ಕ್ಲಾಸ್ ಹಕ್ಕಿ, ನಾನು ನಿಮಗೆ ತೋರಿಸ್ತೀನಿ. ಒಳ್ಳೆ ಲೆಂತ್ ಇದೆ, ಎರಡು ದಸ್ತದ ಗಂಡಿದು. ಸರಕ್ನಿ ಬಾಜಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಇದರಲ್ಲಿ. ಕಂಟ್ರೋಲ್ ಬಾಜಿ ಹೊಡೆದ್ರೆ ಒಂದು 4-5 ಹೊಡೆಯುತ್ತೆ. ಗೇಟ್ಲಿ ಮಾಡ್ಕೊಂಡು ಸೀದಾ ಮೇಲಾದರೆ ಒಂದು ಸತಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಚಕ್ಕರ್ಗೆ ಹೋಗ್ಬಿಡುತ್ತೆ. ಪಲ್ಲ ಸಿಕ್ಕಾಪಟ್ಟೆ ದೂರ ಹೋಗ್ಬಿಟ್ಟು ಬರುತ್ತೆ. ಒಂಟಿ ಅಕ್ಕಿ, ಅದು ಯಾವ ಅಕ್ಕಿ ಜೊತೆನೂ ಸೇರಲ್ಲ, ಆರಾಮಾಗಿ ಅದು ಪಾಡಿಗೆ ಅದು ಆಟ ಏನೈತೆ ಅದು ಆಡ್ಕೊಳ್ಳುತ್ತೆ. 7 ಗಂಟೆ ಮಿನಿಮಮ್ ಬಂದೇ ಬರ್ತಿದ್ದು. ಏನು ನಾನು ಸುರ್ಮೈ ಗಂಡು ತೋರಿಸ್ದೆ, ರೋಷನ್ ಬಣ್ಣ ಇದು ಸುರ್ಮೈ ಗಂಡು. ಬಾಲ ಶೇಪೆಲ್ಲ ನೋಡ್ಕೊಳ್ಳಿ, ಚಡಿ ಬಾಲ, ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ. ಲೈಟಾಗಿ ಲಾಲ್ ಕಟ್ಟಿರುತ್ತೆ. ಚೂಪ್ತಿರಿ, ಉದ್ದಾತಿರಿ, ವೈಬ್ರೇಷನು ಅಷ್ಟೇ ಚೆನ್ನಾಗಿರುತ್ತೆ. ವೈಬ್ರೇಷನ್ನು ನೋಡ್ಬೋದು, ವೈಬ್ರೇಷನ್ ಎಲ್ಲ ಚೆನ್ನಾಗಿ ಮಾಡುತ್ತೆ. ಈ ಅಕ್ಕಿ ಲೆಂತ್ ಸ್ವಲ್ಪ ಜಾಸ್ತಿ ಇರುತ್ತೆ, ಅಗ್ಲ ಎದೆ, ಎದೆ ನೋಡ್ಬೋದು, ಅಗ್ಲ ಎದೆ. ತಲೆ ಶೇಪ್ ನೋಡ್ಕೊಳ್ಳಿ, ಮೀಡಿಯಮ್ ಸೈಜ್ ಚೊಂಚು, ಕಣ್ಣಲ್ಲಿ ಟಾಪ್ ಕ್ಲಾಸ್ ಐಶೈನ್ ಇರುತ್ತೆ ಇದು. ಫುಲ್ಲು ಕ್ಲಿಯರ್ I, ಪುತ್ಲಿ ಸುತ್ತಲೂ ನೋಡ್ಬೋದು, ಕಾರ್ಬನ್ ಶೇಡ್ ಅಗ್ಲ ಇರುತ್ತೆ, ಎದ್ದಿ ಕಾಣುತ್ತೆ. ಔಟ್ರಿಂಗ್ ಬ್ಲ್ಯಾಕು ಗ್ರೇಯಲ್ಲಿ ಬ್ಲ್ಯಾಕಲ್ಲಿ ಮಿಕ್ಸ್ ಆಗಿದೆ, ಡಾರ್ಕ್ ಆಗಿರುತ್ತೆ, ಎದ್ದಿ ಕಾಣುತ್ತೆ. ಅನಾರಿ ಅನ್ನೋದು ತೀರಾ ಕಮ್ಮಿ, ಚುಕ್ಕೆ ಚುಕ್ಕೆ ಅಲ್ಲಿ ಇಲ್ಲಿ ಇರುತ್ತೆ. ಇದು ಆಡಿಸ್ಕೊಳ್ಳೋದಕ್ಕೆ ಟಾಪ್ ಕ್ಲಾಸ್ ಕಣ್ಣಿದು ಆಡಿಸ್ಕೊಳ್ಳೋದಕ್ಕೆ.
ಫ್ರೆಂಡ್ಸ್, ಇದು ಕತಂಗ್ ಗಂಡಿದು, 2 ದಸ್ತದ ಅಕ್ಕಿ ಇದು. ಹೋದ ವರ್ಷ 8 ಗಂಟೆ ಮೇಲಾಡಿದೆ. ನಿಮ್ಮ ಹತ್ರ ಅಂತೂ 7 ಗಂಟೆ ಈಸಿಯಾಗಿ ಬಂದೇ ಬರುತ್ತೆ. ಇದರಲ್ಲಿ ಗ್ರೇ ಶೇಡ್ ಐಸು, ಆಡಿಸ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆ ಕಣ್ಣಿದಲ್ಲಿರೋದು. ಆಡಿಸ್ಕೊಳ್ಳೋ ಕಣ್ಣು ತುಂಬ ಕ್ಲಾಸಾಗಿದೆ. ಹಕ್ಕಿ ಕತ್ತು ಅದೆಲ್ಲ ನೋಡ್ಕೊಳ್ಳಿ, ಟಾಪ್ ಕ್ಲಾಸ್ ಹಕ್ಕಿ ಇದು. ಕತಂಗು 2 ದಸ್ತದ್ದು ಗಂಡು. ದೂರ ಪರ ಕಮ್ಮಿನೇ ಇದರಲ್ಲಿ. ಮನೆ ಉಚ್ಕೊಂಡೇ ಆಡೋ ಅಕ್ಕಿ. ಸರಕ್ನಿ ಬಾಜಿ ಸಖತ್ ಜಾಸ್ತಿ ಇರುತ್ತೆ. ಒಂದು ಸತಿ ಏಟ್ ಮಾಡ್ಕೊಂಡು ಮೇಲಾಯಿತು ಅಂದರೆ ಒಂದು 10-12 ಅಡಿ ಮೇಲೆ ಆಗ್ತಾ ಇರತ್ತೆ. ಏಟ್ ಮಾಡ್ದಂಗೆಲ್ಲ ಮೇಲಾಗತ್ತೆ ಅಕ್ಕಿ ಇದರಲ್ಲಿ. ಎದೆ ಶೇಪು ಎಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಈ ಲೈನಲ್ಲಿ ಗುಲ್ದಾರ್ಗಳು ಬರುತ್ತೆ, ಗೇರ್ವಾಗಳು ಬರುತ್ತೆ, ಕತಂಗ್ಗಳು ಬರುತ್ತೆ. ಇದು ಬಂದಿರೋದು ಗುಲ್ದಾರಲ್ಲಿ ಮಾಡಿಸಿರೋ ಅಕ್ಕಿ ಇದು. ಈ ಲೈನಲ್ಲಿ 3 ಬಣ್ಣನೂ ಬರುತ್ತೆ. ಇದು ಕತಂಗ್ ಗಂಡು. ಫ್ರೆಂಡ್ಸ್, ಇವಾಗ ಏನು ಕತಂಗ್ ತೋರಿಸ್ದೆ, ಚಡಿ ಬಾಲ ತೋರಿಸ್ತೀನಿ ನೋಡಿ. ಬಾಲ ಕಟ್ಟಿ ಹಿಡ್ಕೊಳ್ಳೋ ಅಕ್ಕಿ, 2 ದಸ್ತದ ಅಕ್ಕಿ ಇದು. 3 ತಿರಿನೂ ಒಂದೇ ಸೈಜು. ಲಾಲ್ ಕಟ್ಟೆಲ್ಲ ಸೂಪರ್ ಆಗಿರುತ್ತೆ. ಲೆಂತು ಎಲ್ಲ ನೋಡ್ಕೊಳ್ಳಿ, ಮೀಡಿಯಮ್ ಲೆಂತ್ ಅಕ್ಕಿ, ಅಗ್ಲ ಎದೆ, ಲೆಂತು ಶೇಪ್ ನೋಡ್ಕೊಳ್ಳಿ. ಬಣ್ಣ ಕತಂಗು, ತಲೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಕಣ್ಣು ನೋಡಿ ಫ್ರೆಂಡ್ಸ್, ಇದು ಏನು ಹೇಳಿದೆ ನಾನು, grey shade, full grey shade ಬರುತ್ತೆ. Clear eyes, full grey shade. ಈ ಲೈನಲ್ಲಿ ಯಾವಾಗಲೂ ಕಣ್ಗಳು ಹಿಂಗೆ ವಯಸ್ಸಾದ್ಮೇಲಂತೂ ಇದು ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಕಪ್ಪು ಚುಕ್ಕೆ ಥರ ಆಗ್ಬಿಡುತ್ತೆ ಕಣ್ಣಲ್ಲಿ ಫುಲ್ಲು. ನೋಡಿ, ಇವಾಗ ಅದೇನು ಗ್ರೇ ಶೇಡ್ ಅಂದೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ವಯಸ್ಸಾದ್ಮೇಲೆ ತುಂಬಾ ಚೆನ್ನಾಗಿರುತ್ತೆ. ಇದ್ರಲ್ಲಿ ನೋಡಿ, ಇವಾಗ ಏನು ಕ್ರ್ಯಾಕ್ಸ್ ಎಲ್ಲ ಕಾಣ್ತಾ ಇದೆ, ಆಮೇಲೆ ಏನು ಡಾಟ್ಸ್ ಎಲ್ಲ ಕಾಣ್ತಾ ಇದೆ, ಅವೆಲ್ಲ ಫುಲ್ಲು ಒಂಥರ ಕಪ್ಪು ಟರ್ನ್ ಆಗುತ್ತೆ. ಹಕ್ಕಿ ಕಣ್ಣು ದೂರದಿಂದ ಫುಲ್ಲು ಕಲಾಂಕ ಥರ ಕಾಣುತ್ತೆ ಅವಾಗ. ಇದು ಟಾಪ್ ಕ್ಲಾಸ್ ಜಾತಿಯಲ್ಲಿ ಮಾಡಿಸಿರೋದು. ಇದು ನೋಡಿ ಫ್ರೆಂಡ್ಸ್, ಇದು ಆಡಿಸ್ಕೊಳ್ಳೋ ಕಣ್ಣಿದು, ಆಡಿಸ್ಕೊಳ್ಳೋಕ್ಕೆ ಟಾಪ್ ಕ್ಲಾಸ್ ಕಣ್ಣಿದು. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಮೀಡಿಯಮ್ ಸೈಜ್ ಪುತ್ಲಿ, ಪುತ್ಲಿಯಿಂದ ಔಟ್ರ್ ಲೈನ್ ಬ್ಲ್ಯಾಕ್ ತನಕ ಫುಲ್ಲು ನಿಮಗೆ ಗ್ರೇ ಶೇಡು ಕಣ್ಣಿದಕ್ಕೆ. ಇದು 2 ದಸ್ತದ್ದು ಕುಲ್ಮೈ ಗಂಡು, ತುಂಬಾ ಟಾಪ್ ಕ್ಲಾಸ್ ಅಕ್ಕಿಯಲ್ಲಿ ಮಾಡಿಸಿರೋದು ಇದು. ಇದರಲ್ಲೂ ಅಷ್ಟೇ ಮಿನಿಮಮ್ ನಿಮಗೆ 7 ಗಂಟೆ ಬಂದೇ ಬರುತ್ತೆ. ಇದರಲ್ಲಿ ಸರ್ಕಣಿ ಜಾಸ್ತಿ ಇರುತ್ತೆ, ಬಾಜಿ ಜಾಸ್ತಿ ಇರುತ್ತೆ. ಏಟ್ ಮಾಡ್ಕೊಂಡು ಒಂದು ಸತಿ ಒಡೆದು ಮೇಲಾದ್ರೂ ಅಕ್ಕಿ 15-20 ಅಡಿ ಮೇಲೆ ಹಾಕ್ಕೊಂಡು ಹೋಗುತ್ತೆ. ಒಂದು ಥರದ ಒಂದು 6-7 ಸತಿ ಏಟ್ ಮಾಡುತ್ತೆ. ಫುಲ್ಲು ಒಡೆದು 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 ಮೇಲಾಗ್ಬಿಡುತ್ತೆ. ಎದೆ ನಿಂತ್ಕೊಳ್ಳೋ ಸ್ಟೈಲು ಅದೆಲ್ಲ ನೋಡ್ಕೊಳ್ಳಿ. ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು, ಗಿಡ್ಡಿ ಕಾಲು, ತುಂಬಾ ಟಾಪ್ ಕ್ಲಾಸ್ ಅಕ್ಕಿ ಇದು.
ಕುಲ್ಮೈ ಗಂಡು 7 ಗಂಟೆ ಎಲ್ಲ ಈಸಿಯಾಗಿ ಆಡತ್ತೆ ಅಕ್ಕಿ ಇದು. ಫ್ರೆಂಡ್ಸ್, ಇವಾಗ ಏನು ಕುಲ್ಮೈ ಗಂಡು ತೋರಿಸ್ದೆ, ಬಾಲ ಸ್ವಲ್ಪ ಅಗಲ ಇರುತ್ತೆ. ಫ್ರೆಂಡ್ಸ್, ಇವಾಗ ಏನು ಕುಲ್ಮೈ ಗಂಡು ತೋರಿಸ್ದೆ, ಬಾಲ ನೋಡ್ಕೊಳ್ಳಿ, ಸ್ವಲ್ಪ ಅಗಲ ಬರುತ್ತೆ ನೋಡಿ, ಬಾಲ ಅಗಲ ಬರುತ್ತೆ. ಬಾಗಲ ಇದು ಏನು ಪ್ರಾಬ್ಲಮ್ ಇಲ್ಲ ಅಗಲ ಬಂದ್ರೇನು. ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ. ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ. ಲೆಂತ್ ಒಳ್ಳೆ ಲೆಂತ್ ಅಕ್ಕಿ, ಅಗ್ಲ ಎದೆ. ಬಣ್ಣ ನೋಡ್ಕೊಳ್ಳಿ ಫ್ರೆಂಡ್ಸ್, ಕುಲ್ಮೈ ರೇಗ್ದಾರು, ಅಗ್ಲ ಎದೆ. ತಲೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ತಲೆ ಶೇಪ್ ಚೆನ್ನಾಗಿದೆ. ಮೀಡಿಯಮ್ ಸೈಜ್ ಚೊಂಚು. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಟಾಪ್ ಆಗಿರುತ್ತೆ ಕಣ್ಣಲ್ಲಿ. ಇದರಲ್ಲಿ ಪುತ್ಲಿ ಸುತ್ತಲೂ ನೋಡಿ, ಕಾರ್ಬನ್ ಶೇಡು ಅಗ್ಲ ಇದೆ, ಎದ್ದಿ ಕಾಣುತ್ತೆ. ವೈಬ್ರೇಷನ್ ಸಿಕ್ಕಾಪಟ್ಟೆ ಮಾಡುತ್ತೆ. ಅನಾರಿ ಅನ್ನೋದು ಲೈಟಾಗಿ ಏನು ಪಿಂಕಿಶ್ ಅನಾರಿ ಇದೆ, ಫುಲ್ ಹರಡ್ಕೊಂಡಿದೆ. ಔಟ್ರಿಂಗು ಗ್ರೇಯಲ್ಲಿದೆ, ಎದ್ದಿ ಕಾಣುತ್ತೆ. ಆಡಿಸ್ಕೊಳ್ಳೋ ಕಡ್ಡಿದು ತುಂಬಾ ಒಳ್ಳೆ ಲೈನಲ್ಲಿ ಮಾಡಿಸಿರೋ ಅಕ್ಕಿ ಇದು. ಕುಲ್ಮೈ ರೇಗ್ದಾರು. ವೈಬ್ರೇಷನ್ ನೋಡಿ ಮಾಡ್ತಾನೆ ಇರುತ್ತೆ. ಫ್ರೆಂಡ್ಸ್, ಇದು ಕೈರಾಚೀನಿ. ಇದು ಆವಾಗಲೇ ತೋರಿಸಿದ್ದು. ಇದು ಅಣ್ಣ, ಇದು ತಮ್ಮ. ಇದು ಈ ಅಕ್ಕಿ ಬಂದ್ಬಿಟ್ಟು ಪಟ್ಟ ಅಲ್ಲಿ 7.5 ಗಂಟೆ ಆಡಿರೋ ಅಕ್ಕಿ ಇದು. ಪಟ್ಟ ಅಲ್ಲೇ 7.5 ಗಂಟೆ ಆಡಿರೋ ಅಕ್ಕಿ ಇದು, ಕೈರಾಚೀನಿ ಇದು. ಇವಾಗ 1.5 ದಸ್ತದ ಗಂಡಿದು. ಇದರಲ್ಲಿ ಪಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. 30-35 ನಿಮಿಷ ಪಲ್ಲ ಹೋಗುತ್ತೆ. ಒಂದು ಸತಿ ಬಾಜಿ ಮಾಡೋಕೆ ನಿಂತ್ಕೊಂಡ್ರೆ ಅಕ್ಕಿ 6-7 ಮಾಡುತ್ತೆ, ಒಡೆದು ಒಡೆದು ಮೇಲಾಗತ್ತೆ. ರಾಕೆಟ್ ಬಾಜಿ ತುಂಬ ಚೆನ್ನಾಗಿರುತ್ತೆ ಆಟ. ಹಕ್ಕಿ ಕ್ಲಾಸ್ ಆಗಿದೆ. ಕೈರಾ ಚೀನಿ ಇದು. ಈಸಿಯಾಗಿ 7 ಗಂಟೆ ಮೇಲೆ ಬಿಡ್ಕೊಬೋದು ಇದನ್ನ. ಫ್ರೆಂಡ್ಸ್, ಇವಾಗ ಏನು ಕೈರಾ ಚೀನಿ ತೋರಿಸ್ದೆ, ಚಡಿ ಬಾಲ, ಚುಪ್ತಿರಿ, ಉದ್ದಾತಿರಿ, ವೈಬ್ರೇಷನ್ ಮೀಡಿಯಮ್ ಆಗಿರುತ್ತೆ. ಪಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಹೋಗುತ್ತಿದ್ದು. ತುಂಬ ಚೆನ್ನಾಗಿರುತ್ತೆ ಆಟ. ವೈಬ್ರೇಷನ್ ನೋಡ್ಬೋದು, ಮೀಡಿಯಮ್ ವೈಬ್ರೇಷನ್ನು. ಬಾಲ ನೋಡಿ ಫ್ರೆಂಡ್ಸ್, ಹಿಂಗೆ ಎತ್ತಿ ಇಟ್ಕೊಂಡಿರುತ್ತೆ ಬಾಲನ. ಬಣ್ಣ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು, ಬಣ್ಣ ನೋಡೋಕ್ಕೇ ಒಂಥರ ಅಕ್ಕಿ ತುಂಬ ಚೆನ್ನಾಗಿ ಕಾಣುತ್ತೆ. ಲೆಂತು ಚೆನ್ನಾಗಿದೆ, ಅಗ್ಲ ಇದೆ. ಈ ಕಡೆ ಕಲಾಂಕ ಕಣ್ಣು, ಕಲಾಂಕ ಕಣ್ಣಲ್ಲಿ ನೋಡಿ, ದೂರದಿಂದ ಇದು ನೋಡ್ರೆ ಕಲಾಂಕ ಕಣ್ಣು ಥರ ಕಾಣುತ್ತೆ, ಆದರೆ ಕಣ್ಣಲ್ಲಿ ತುಂಬಾ ಚೆನ್ನಾಗಿದೆ. ಎರಡು ಸೈಡು ಕಣ್ಣು ತೋರಿಸ್ತೀನಿ ಅದರಲ್ಲಿ.
ಫುಲ್ಲು ಒಡಕ್ಲು ನೋಡಿ, ಈ ಕಣ್ಣಲ್ಲಿ ಫುಲ್ಲು ಒಡಕ್ಲಿದೆ, ಈ ಸೈಡ್ ಕಣ್ಣಲ್ಲಿ ಫುಲ್ಲು ಒಡಕ್ಲಿದು, ಬ್ರೌನಿಷ್ ಟೈಪು ಫುಲ್ ಕಣ್ಣಲ್ಲಿ ಒಡಕ್ಲು ಬರುತ್ತೆ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ಅಗಲ ಇದೆ, ಔಟ್ರಿಂಗ್ ಬ್ಲ್ಯಾಕ್ ಡಾರ್ಕ್ ಆಗಿದೆ. ಅನಾರಿ ಅನ್ನೋದು ಒಂಚೂರು ಕಾಣಿಸಲ್ಲ, ಫುಲ್ಲು ಬ್ರೌನಿಷ್ ಶೇಡು ಕಣ್ಣಿದು. ದೂರದಿಂದ ಅಕ್ಕಿ ನೋಡೋಕ್ಕೆ ಕಲಾಂಕ ಕಣ್ ಥರ ಕಾಣುತ್ತೆ. ಇನ್ನೊಂದು ಸೈಡ್ದು ಕಣ್ಣು ತೋರಿಸ್ತೀನಿ ನೋಡಿ. ಇದು ಒಂದು ಸೈಡ್ ಕಣ್ಣು, ಇದು ಇನ್ನೊಂದು ಸೈಡ್ ಕಣ್ಣು. ಇನ್ನೊಂದು ಸೈಡು ಫುಲ್ಲು ಬಾದಾಮಿ ಶೇಡ್ ಕಣ್ಣು. ಈ ಕಣ್ಣು ನೋಡಿ ಫ್ರೆಂಡ್ಸ್, ತುಂಬಾ ಟಾಪ್ ಆಗಿರುತ್ತೆ, ಫುಲ್ಲು ಬಾದಾಮಿ ಶೇಡ್ ಕಣ್ಣಿದು. ಬಾದಾಮಿ ಶೇಡ್ ಕಣ್ಣೊಳಗಡೆ ನೋಡಿ ಕಪ್ಪು ಚಿಕ್ಕೆಗಳು ಸ್ಟಾರ್ಟ್ ಆಗಿದೆ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ಅಗಲ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಒಂದಕ್ಕಿಂತ ಒಂದು ಟಾಪ್ ಅಕ್ಕಿಗಳು ತೋರಿಸೀನಿ, ನೀವು ನೋಡಿದ್ದೀರಾ. ನಿಮ್ಗೆ ಯಾವ ಅಕ್ಕಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮತ್ತು ನೋಡಿ ಫ್ರೆಂಡ್ಸ್, ಒಂದಕ್ಕಿಂತ ಒಂದು ಇವೆಲ್ಲ ಹೊಸ ಶೋಕ್ದಾರ್ಗಳಿಗೆ ಶೋಕಿ ಬೆಳೆಸೋದಕ್ಕೆ ಈಸಿಯಾಗೆ ಬಿಡ್ಕೊಳ್ಳೋಗೆ ಕಷ್ಟ ಇಲ್ದೇ ಆರಿಸ್ಕೊಳ್ಳೋ ಅಕ್ಕಿಗಳು ಇವೆಲ್ಲ ಕೊಡ್ತಾಯಿನಿ ನಿಮಗೋಸ್ಕರ. ಒಂದು ಅಕ್ಕಿ 3000 ರೂಪಾಯಿ ಬೆಲೆ. ಯಾವ ಅಕ್ಕಿ ಬೇಕಾದ್ರೂ ಎತ್ಕೊಳ್ಳಿ, ಒಂದೊಂದು ಅಕ್ಕಿ ರೇಟು 3000. ಮಿನಿಮಮ್ ಟೈಮು ನಿಮಗೆಲ್ಲ ಮೆನ್ಷನ್ ಮಾಡಿ ಹೇಳ್ಬಿಟ್ಟಿದ್ದೀನಿ, 7 ಗಂಟೆ ಮಿನಿಮಮ್ ಟೈಮ್ ಆಡೇ ಆಡತ್ತಿದ್ದಲ್ಲಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾರಿಗೆ ಬೇಕಂದ್ರೂ ಫುಲ್ ಪೇಮೆಂಟ್ ಮಾಡಿ, ಫಿಕ್ಸೆಡ್ ರೇಟು. ಹೆಚ್ಚು ಕಮ್ಮಿ ಕೇಳಿದ್ರೆ ನಾನು ರಿಪ್ಲೈನೂ ಮಾಡಲ್ಲ, ಅವ್ರಿಗೆ ಮೆಸೇಜು ಆನ್ಸರು ಕೊಡಲ್ಲ ನಾನು. ಎಲ್ಲ ಫಿಕ್ಸೆಡ್ ರೇಟು. ಯಾರಿಗೆ ಬೇಕಾದ್ರೂ ಬೇಗ ಪೇಮೆಂಟ್ ಮಾಡ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ. ನಿಮ್ಮ ಊರು ಯಾವುದು ಅಂತೇಳಿ, ನಿಮ್ಮ ಊರಿಗೆ ಟ್ರಾನ್ಸ್ಪೋರ್ಟೇಷನ್ಗೆ ಎಷ್ಟಾಗತ್ತೆ ಅಂತ ಹೇಳ್ತೀನಿ. ಒಂದು ಅಕ್ಕಿಗೆ ಮಿನಿಮಮ್ 300 ರೂಪಾಯಿ ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ಬೇಗ ಬರ್ತದೆ ಫ್ರೆಂಡ್ಸ್, ಪ್ಲೀಸ್ ವೆಯ್ಟ್ ಮಾಡಿ. Thank you friends.